Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ಇದು ಲಿಂಗಾಯತ ಸಮಾಜದ ವಿಜಯೋ, ಗರ್ದಿ ಗಮ್ಮತ್ತದ ವಿಜಯೋ, ಅಥವಾ ನಮ್ಮ ಷೇರುದಾರರಿಗೆ, KLE ಸಂಸ್ಥೆಯ ಷೇರುದಾರಿಗೆ ವಿಜಯೋ, ಅಥವಾ ಸಪ್ತರ್ಷಿಗಳಿಗೆ ದಾನಿಗಳಿಗೆ ವಿಜಯೋ ನನಗಂತೂ ಗೊತ್ತಾಗವಲ್ತು. ಯಾಕಂದ್ರೆ ನಿನ್ನೆ ಒಂದು KLE ಸಂಸ್ಥೆ ಚುನಾವಣೆ ನಾಮಪತ್ರ ಹಿಂತಕ್ಕೊಳ್ಳು ಒಂದು ಸಂದರ್ಭದೊಳಗೆ ಕೆಲವು ಮಂದಿ ಕೋರೆಯವರ ದೊಡ್ಡ ಮನಸ್ಸು ಮಾಡ್ರಂತೂ ಅನ್ಬೋದು. ಏನಾರೇ ಅನ್ಲ್ಯಾಕ ಸ್ವತಃ ಒಂದು 40 ವರ್ಷ KLE ಸಂಸ್ಥೆ ತಮ್ಮ ಹಿಡಿತದಾಗ ಇಟ್ಕೊಂಡಂಥ ಪ್ರಭಾಕರ್ ಕೋರೆ ಅವರ ಇಲೆಕ್ಷನ್ ಆಗಿದ್ರೆ ಏನಾಗ್ತಿತ್ತು, ಎಂತಾಗ್ತಿತ್ತು, ಆ ಒಂದು ಪಲ್ಸ್ ಮಾತ್ರ ನಮ್ಮ Garddi Gammath ಗೊತ್ತಿತ್ತ. ಮೆಂಬರ್ ಪಲ್ಸ್ ಏನಿತ್ತ ಅದಕ್ಕೆ ಅಂಜೋ ಏನು ಅಥವಾ ಬ್ಯಾಡಪ್ಪ ನನ್ನ ಒಂದು ಸಂಸ್ಥೆ ನಿನ್ನ Garddi Gammath ಭಾಳ ಬುದ್ಧಿ ಮಾತು ಹೇಳೈತಿ, ಇನ್ನು ಹಿಂದೆ ಸರಿಯುನ್ ಅಂತೇಳಿ ವಿಚಾರ ಮಾಡ್ರು. ಒಟ್ಟು ಏನೋ ಮಾಡಿ ಈ ಒಂದು KLE ಆಡಳಿತ ಮಂಡಳಿ ಒಂದು ಇಲ್ಲ ಚುನಾವಣೆಯೊಳಗೆ ಪ್ರಭಾಕರ್ ಕೋರೆ ಅವರ ತಾವು ಹಿಂದೆ ಸರದ ತಮ್ಮ ಪುತ್ರಿ ಪ್ರೀತಿ ದೊಡ್ಡವಾಡ್ ಕೋರೆ ಅವ್ರನ್ನ ಒಳಗೆ ಹಾಕಿದಾರೆ. ಅಂದ್ರೆ ಕೋರೆ ಅವ್ರು ಹೊರಗೆ ಹೋದ್ರು, ದೊಡ್ಡವಾಡ್ ಪ್ರೀತಿ ಕೋರೆ ಅವರ ಒಳಗೆ ಬಂದ್ರು. ಅಂದ್ರೆ ಕೋರೆ ಕುಟುಂಬದ ಅಮಿತ್ ಕೋರೆ ಅವರು ಆದರು. ಹೆಚ್ಚ ಕಡಿಮೆ ಹಳೆಯ ಆಡಳಿತ ಮಂಡಳಿ ಒಬ್ಬರು ಮೆಟ್ಗುಡ್ ಕುಟುಂಬದಿಂದ ಮತ್ತೊಬ್ಬರು ಬಂದರು. ಆದ್ರೆ ಒಟ್ಟಾರೆ ಹಳೆ ನಿರ್ದೇಶಕರನ್ನ ಅಲ್ಲಿದ್ದಂಗೆ ಆತು, ಸಾದ್ನವ್ರವ್ರು ಹೊರಗೆ ಹೋದಂಗೆ ಕಾಣ್ತೈತಿ. ಒಟ್ಟಾರೆ ಇಷ್ಟು ದಿವಸ ಕೋರೆ ಅವರ ನಮ್ಗೆ ಏನು ಮಾಡುಗುಟ್ಟಿಲ್ಲ, ನಮಗೇನು ಗೊತ್ತಿಲ್ಲ, ಬೈಲಾ ಅಮೆಂಡ್ಮೆಂಟ್ ಆತು, ಇವೇನು ಷೇರುದಾರಿ ಸೇರ್ಬೇಕಾದ ಸೌಲಭ್ಯ ಆತು, ಎಲ್ಲ ಕೋರೆ ಅವರ ನಡೆಸ್ತೀರಂತ ಇಷ್ಟು ದಿವಸ ಎಲ್ಲ ನಿರ್ದೇಶಕರು ಹೇಳ್ತಿದ್ರಿ ನೀವು. ಆದರೆ ಇವತ್ತು ಅಲ್ಲಿ ಪ್ರಭಾಕರ್ ಕೋರೆ ಅವರ ಇಲ್ಲ. ಆದರೆ ನೀವು ಹೇಳ್ಬೋದು ಅವರ ರಿಮೋಟ್ ಕಂಟ್ರೋಲ್ ಮುಂದಿನ ಚುನಾವಣೆ ಒಳಗೆ ಈ ನಮ್ಮ ರಾಜ್ಯದೊಳಗೆ ಈ ದೇವೇಗೌಡ್ರು ಹೆಂಗೆ ರಿಮೋಟ್ ಕಂಟ್ರೋಲ್ ಇಟ್ಕೊಂಡ್ರಲ್ಲ ಹಂಗೆ ಮಾಡ್ರಂತ ಮುಂದಿನ ಚುನಾವಣೆ ಒಳಗೆ ಹೇಳಕ್ಕೆ ಹೋಗ್ಬೇಡ್ರಿ. ಇವತ್ತು ಮುಂಬೈದಾಗ ಬಾಳಾ ಸಾಹೇಬ್ ಠಾಕ್ರೆನೂ ರಿಮೋಟ್ ಕಂಟ್ರೋಲ್ ಮ್ಯಾಗ ಸರ್ಕಾರ ನಡೆಸ್ತಿದ್ದ, ಹಂಗೆ ನೀವು ಹೇಳಕ್ಕೆ ಹೋಗ್ಬೇಡ್ರಿ. ಎಲ್ಲ ಈಗ ತಿಳುವಳಿಕಿದ್ದಂಥ ನಿರ್ದೇಶಕರದರಿ, ಅಲ್ಲಿಯ ಸದಸ್ಯರಿಗೆ ಯಾವ ರೀತಿ ನೀವು ಅಲ್ಲಿ ಅನುಕೂಲ ಮಾಡಿಕೊಡ್ಬೇಕು, ಜನರಿಗೆ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಡ್ಬೇಕು. ಇನ್ನು ಮುಂದೆ ಕೋರೆ ಅವ್ರ ಹೆಸರು ಯಾರೂ ತೊಗೊಳಕ್ಕೆ ಹೋಗ್ಬೇಡ್ರಿ, ಅವ್ರ ಮಾರ್ಗದರ್ಶನ ತಗೋರಿ. ಆದ್ರೆ ಬೈಲಾಗಳು ಏನು ತಿದ್ದುಪಡಿ ಮಾಡಿ ಅದೊಂದು ಪ್ರೈವೇಟ್ ಟ್ರಸ್ಟ್ ಮಾಡಿದಾರಲ್ಲ, ಅದನ್ನು ಮಾಡುವಂಥ ಏನು ಅದನ್ನು ಮಾಡಿದ್ದು ಎಲ್ಲ ತಿದ್ದುಪಡಿ, ತಪ್ಪು ತಿದ್ದುಪಡಿಗಳನ್ನ ಸರಿಯಾಗಿ ತಿದ್ದುಪಡಿ ಮಾಡ್ಕೊಳಕ್ಕೆ ಅವಕಾಶ ಐತಿ, ಮಾಡ್ಕೋರಿ. ಒಟ್ಟಾರೆ ಈ ಒಂದು ಸಮಾಜಕ್ಕೆ ಅನುಕೂಲ ಆಗಬೇಕು. ಇವತ್ತು ಕೋರೆಯವರ ಅವರ ಮಾರ್ಗದರ್ಶನ ಇರಲಿ, ಆದ್ರೆ ಒಳ್ಳೆ ಮಾರ್ಗದರ್ಶನ, ಸಮಾಜಕ್ಕೆ ಆಗುವಂಥ ಮಾರ್ಗದರ್ಶನ ಅವರು ಮಾಡಬೇಕು. ಒಟ್ಟಾರೆ ಈ ಒಂದು ಲಿಂಗಾಯತ ಬಡ ವಿದ್ಯಾರ್ಥಿಗಳಿಗಾತು, ಲಿಂಗಾಯತ ಯಾರಾದರೂ ಈ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ರೆ KLE ಒಳಗಾತು, ಇಂಜಿನಿಯರಿಂಗ್ ಆತು, ಆರ್ಟ್ಸ್ ಆತು, ಕಾಮರ್ಸ್ ಆತು, ಯಾವುದೇ ಒಂದು ಶಿಕ್ಷಣ ಸಂಸ್ಥಾದಾಗ ಈ ಲಿಂಗಾಯತ ಸಮಾಜದವ್ರಿಗೆ ಅಲ್ಲಿ ಮೀಸಲಾತಿ ಇಡಬೇಕನ್ನೋ ಒಂದು ವಿಚಾರ ಇಟ್ಕೊಂಡು ನೀವು ಪದಗ್ರಹಣ ಮಾಡಿರಿ KLE ಸಂಸ್ಥೆ ಒಳಗೆ. ನಾಳೆ ಪ್ರೀತಿ ದೊಡ್ಡವಾಡ್ನವ್ರು ಚೇರ್ಮನ್ ಮಾಡ್ಬೋದು ಅಥವಾ ಅಮಿತ್ ಕೋರಿ ಅವ್ರನ್ನ ಮಾಡ್ಬೋದು, ಯಾರನ್ನೇ ಮಾಡ್ಬೋದು. ಆದ್ರೆ ಆಡಳಿತ ಮಂಡಳಿ ಒಳಗೆ ಏನಾಗಿದಾವಲ್ಲ ಬದಲಾವಣೆಗಳನ್ನ ಅಥವಾ ಬೈಲಾ ಏನು ತಿದ್ದುಪಡಿ ಮಾಡಿದಾರಲ್ಲ, ಅದು ನಿಮ್ಮ ಕಡೆ ಅವಕಾಶ ಇರ್ತೈತೆ, ಅದನ್ನು ಮಾಡ್ರಿ. ಒಟ್ಟಾರೆ ಸಂಸ್ಥೆಗೆ ಹೆಸರು ತೊಗೊಂಬರ್ರಿ. ಆದರೆ Garddi Gammath ಇದ್ರಾಗ ಭಾಳ ಪ್ರಮುಖ ಪಾತ್ರ ವಹಿಸಿ ಅಂತ ನಿನ್ನ ರಾತ್ರಿಯಾಗಿಂದ ಭಾಳಷ್ಟು ಜನ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಹೊಡೆತಕ್ಕೆ ಪ್ರಭಾಕರ್ ಕೋರೆ ಅವ್ರು ಇಲೆಕ್ಷನ್ ನಿಂದಿರಲಿಲ್ಲ ಅಂತ. ಆ ಕ್ರೆಡಿಟು ನನಗೇನು ಬೇಡ, ಆದ್ರೆ ಸಂಸ್ಥೆದ ಒಳ್ಳೇದಾಗಲಿ, ಸಂಸ್ಥೆ ಸಮಾಜಕ್ಕೆ ಒಳ್ಳೇದಾಗಲಿ, ನಾಲ್ಕು ಜನರೊಳಗೆ ಮಾತಾಡುವಂಗೆ ಈಗ ಆಡಳಿತ ಮಂಡಳಿ ಆರಿಸೋದಂಥ ಸದಸ್ಯರ ಒಳ್ಳೆ ಕೆಲಸ ಮಾಡ್ರಿ. ಇನ್ನು ಇಷ್ಟು ದಿವ್ಸ ನೀವು ಕೋರೆ ಅವ್ರ ಹೆಸರು ಹೇಳ್ತಿದ್ರಿ, ಈ ಕೋರೆ ಅವ್ರು ಇಲ್ದಾಗ ಅದನ್ನು ಹೇಳಕ್ಕೆ ಹೋಗ್ಬೇಡ್ರಿ ಅಂತ Garddi Gammath ನಿಮ್ಗೆ ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.